ನಮಸ್ಕಾರ ವೀಕ್ಷಕರೇ, ಇದು ಸ್ಟಾರ್ ಆಫ್ ಕರ್ನಾಟಕದ ಇಂಪ್ಯಾಕ್ಟ್ ಸ್ಟೋರಿ. ನಾವು ಕುಂದ್ರಳ್ಳಿ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಎದುರುಗಡೆ ಇದ್ದೇವೆ. ಆ, ಈ ಹಿಂದೆ ನಾವು ಸರ್ಕಾರಿ ಶಾಲೆಯ ಒಂದು ಏನು ದುಸ್ಥಿತಿಯ ಬಗ್ಗೆ ನಮ್ಮ ಚಾನಲ್ನಲ್ಲಿ ಆ, ಪ್ರಸಾರ ಮಾಡಿದ್ವಿ. ಈ ಒಂದು ಸುದ್ದಿ ಪ್ರಸಾರವಾಗುತ್ತಿದ್ದಂತೆ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಈ ಶಾಲೆಯ ಮುಂಭಾಗದಲ್ಲಿರ್ತಕ್ಕಂಥ ಆ, ಬೇಲಿ ಕಂಟಿಗಳನ್ನು ಎಲ್ಲ ಆ, ಏನು ಸ್ವಚ್ಛತೆ ಕಾರ್ಯಕ್ರಮವನ್ನು ಕೈಗೊಂಡಿದ್ದಾರೆ. ಅವ್ರಿಗೆ ಧನ್ಯವಾದಗಳನ್ನು ತಿಳಿಸುತ್ತಾ ಮತ್ತೊಮ್ಮೆ ನಮ್ಮ ಸ್ಟಾರ್ ಆಫ್ ಕರ್ನಾಟಕ ಆ, ಚಾನಲ್ನ ವೀಕ್ಷಕರಿಗೂ ಕೂಡ ಅಭಿನಂದನೆಗಳನ್ನು ತಿಳಿಸುತ್ತಾ, ಆದಷ್ಟು ಬೇಗ ಈ ಒಂದು ಕುಂದ್ರಳ್ಳಿಯ ಸರ್ಕಾರಿ ಆ, ಹಿರಿಯ ಪ್ರಾಥಮಿಕ ಶಾಲೆ ಏನಿದೆ, ಇಲ್ಲಿ ವಿದ್ಯಾರ್ಥಿಗಳನ್ನು ವಿದ್ಯಾಭ್ಯಾಸಕ್ಕೆ ತರುವಂಥ ಕೆಲಸ ಮಾಡಬೇಕು. ಅದಕ್ಕಾಗಿ ಈ ಒಂದು ಶಾಲೆಗೆ ಒಂದು ಸೂಕ್ತವಾದ ಕಂಪೌಂಡು ಮತ್ತು ಏನೋ ಮೂಲಭೂತ ಸೌಕರ್ಯಗಳು, ನೀರಿನ ವ್ಯವಸ್ಥೆ ಮಾಡಿದರೆ ಮಕ್ಕಳು ಇಲ್ಲಿ ಬಂದು ಆ, ಸ್ವಚ್ಛಂದವಾಗಿ ಪಾಠ ಕಲಿಯುವಂಥ ಒಂದು ಕೆಲಸ ಆಗುತ್ತೆ. ಈ ಒಂದು ಕೆಲಸವನ್ನು ಸಂಬಂಧಪಟ್ಟ ಅಧಿಕಾರಿಗಳು ಈಗೇನು ಮಾಡಿದ್ದಾರೆ, ಅವ್ರಿಗೆ ಮತ್ತೊಮ್ಮೆ ತುಂಬ ಹೃದಯದ ಧನ್ಯವಾದಗಳನ್ನು ಸ್ಟಾರ್ ಆಫ್ ಕರ್ನಾಟಕ ವತಿಯಿಂದ ತಿಳಿಸುತ್ತಾ, ಬೇಗನೆ ಆ, ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಡಲಿಕ್ಕೆ ತಮ್ಮ ಒಂದು ಶ್ರಮ ವಹಿಸಬೇಕಂತ ಕೇಳ್ಕೊಳ್ತೇನೆ.
ಈ ನ್ಯೂಸ್ ಸ್ಟಾರ್ ಆಫ್ ಕರ್ನಾಟಕ ಇದೇ ಪರಿಸ್ಥಿತಿ ಈ ಶಾಲೆ ಕಟ್ಟಡವನ್ನು ಹಿಂದೆ ಕೆಲವೇ ದಿನಗಳ ಹಿಂದೆ ಹದಿನೈದು ಇಪ್ಪತ್ತು ದಿವಸದಿಂದ ಪ್ರಸಾರ ಮಾಡಿದ್ರು. ಪ್ರಸಾರ ಮಾಡಿದ್ದಕ್ಕೆ ಎಚ್ಚೆತ್ತುಕೊಂಡ ಅಧಿಕಾರಿಗಳು ಶಾಲೆ ಮುಂಭಾಗದಲ್ಲಿ ಕಂಟೆಯನ್ನು ತ್ವರಿಗೊಳಿಸೋ ಕಾರ್ಯಾಚರಣೆ ಆಗಿದೆ. ಕರ್ನಾಟಕ ನ್ಯೂಸ್ ಚಾನಲ್ಗೆ ನಮ್ಮ ಕಡೆಯಿಂದ ತುಂಬ ಹೃದಯ thanks. ಅದೇ ರೀತಿ ಇನ್ನು ಶಾಲೆ ಕುಂದು ಕೊರತೆಗಳು ಕೆಲವು ಇದೆ. ಸ ಸುತ್ತ ಶಾಲೆ ಸುತ್ತ ಆವರಣ ಸುತ್ತ ಕಾಂಪೌಂಡ್ ಆಗಬೇಕು, ಮಕ್ಕಳಿಗೆ ಶೌಚಾಲಯ ಸೌಲಭ್ಯ ಬೇಕು, ಹಾಗೆ ನೀರು, ವಿದ್ಯುತ್ ವ್ಯವಸ್ಥೆಯನ್ನು ಸಂಬಂಧಪಟ್ಟ ಅಧಿಕಾರಿಗಳು ತಾಬಡ್ತೋಬ್ ಕ್ವಿಕ್ ಈ ಕಾರ್ಯವನ್ನು ನಿರ್ವಹಿಸಬೇಕು. ಈ ಸ್ಟಾರ್ ಆಫ್ ಕರ್ನಾಟಕ ನ್ಯೂಸ್ಗೆ ಹೃದಯಪೂರ್ವಕ ಕುಂದ್ರಳ್ಳಿ ಗ್ರಾಮದ ಯುವಕರಿಂದ, ಹಿರಿಯರಿಂದ ಹೃದಯಪೂರ್ವಕ ಧನ್ಯವಾದಗಳು ತಿಳಿಸುತ್ತೇನೆ. ಇನ್ನೇನು ಕೆಲವೇ ದಿನಗಳಲ್ಲಿ, ಮುಂಬರುವ ದಿನಗಳಲ್ಲಿ ನಮ್ಮ ಊರಿನ ಶಾಲಾ ಮಕ್ಕಳು ಈ ಶಾಲೆಯನ್ನು ಸೇ ಆದಷ್ಟು ಬೇಗ ಸೇರಲಿ ಅಂತ ನಾ ಬಯಸುತ್ತೇನೆ.
ನೀವ್ ನೋಡ್ತಾ ಇದ್ದೀರಾ ಸ್ಟಾರ್ ಆಫ್ ಕರ್ನಾಟಕ ನ್ಯೂಸ್, ನೇರ ನುಡಿ, ಸಮಾಜಮುಖಿ.